ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಗಾರ್ಡನ್ ಸ್ವಲ್ಪ ದಿಂಡುಗಳನ್ನ ಕಟ್ಕೊಂಡಿದ್ದೀನಿ. ಅದ್ರ ಯಾವ ರೀತಿ ದಿಂಡುಗಳನ್ನ ಕಟ್ಟಿಟ್ಕೊಳ್ತೀನಿ ಮತ್ತು ಹೂಗಳನ್ನ ನಾನು ಯಾವ ರೀತಿ ಫ್ರೆಶ್ಶಾಗಿ ಅವನ್ನ ಸ್ಟೋರ್ ಮಾಡಿಡ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ಇದು ನನ್ನ ಗಾರ್ಡನಲ್ಲಿ ಸಿಗೋ ಹೂಗಳು. ಇದು ಮಳ್ಳೆ ಹೂವಿನ ಸೀಸನ್ ಅಲ್ವ ಇವಾಗ, ಇದು ಸ್ವಲ್ಪ ನಮ್ಮ ಗಾರ್ಡನಲ್ಲಿ ಜಾಸ್ತಿ ಬರ್ತವೆ. ಅದರಿಂದ ಸ್ವಲ್ಪ ನಾನು ದಿಂಡುಗಳನ್ನ ಕಟ್ಕೊಳ್ತೀನಿ. ಯಾಕೆ ದಿಂಡು ಯಾಕೆ ಕಟ್ಕೊಳ್ತೀನಿ ಅಂತ ಅಂದರೆ, ನಾರ್ಮಲ್ ಹೂವುಗಳನ್ನ ಕಟ್ಟಿ ನಾವು ದೇವ್ರುಗಳಿಗೆ ಮುಡಿಸೋದ್ರಿಂದ ಸ್ವಲ್ಪ ಬೇಗನೆ ಒಣಗೋಗ್ಬಿಡ್ತವೆ. ಯಾಕೆಂದರೆ ಬೆಳಗ್ಗೆ ಮುಡಿಸಿದ ಹೂವು ಎಲ್ಲ ಸಾಯಂಕಾಲದಷ್ಟರಲ್ಲಿ ಒಣಗೋಗ್ಬಿಡ್ತವೆ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ದಿಂಡುಗಳನ್ನ ಕಟ್ಟಿ ಹೂವನ್ನು ದೇವ್ರ ಫೋಟೋಗಳಿಗೆ ಮುಡ್ಸೋದಕ್ಕೆ ಅಂದ್ಬಿಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಇವು ಒಂದು 3 ಡೇಸ್ ಆದ್ರೂ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಅದಕ್ಕೋಸ್ಕರ ನಾನು ಈ ಥರ ದಿಂಡುಗಳನ್ನ ಕಟ್ಕೊಳ್ತೀನಿ. ಮತ್ತು ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ನಮ್ಗೆ ಯಾವ್ದಾರ ಹಬ್ಬಗಳು, ಫಂಕ್ಷನ್ಗಳು, ಯಾವುದೇ ರೀತಿಯಾದಂಥ ಮನೆಗಳಲ್ಲಿ ಬೇರೆ ಫಂಕ್ಷನ್ಗಳಿದ್ದರೆ ಅದಕ್ಕೂ ಕೂಡ ನಾವು ಸ್ಟೋರ್ ಮಾಡಿ ಈ ಥರ ದಿಂಡುಗಳನ್ನ ಕಟ್ಟಿಟ್ಕೋಬೋದು ಫ್ರಿಡ್ಜಲ್ಲಿ. ಇವು ಒಂದು 15 ಡೇಸ್ವರೆಗೂ ಆಗಿರ್ತವೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಫ್ರೆಶ್ಶಾಗಿ ಹೂವು ಇರಬೇಕು ಅಂತ ಅಂದರೆ ನಾವು ಫ್ರಿಡ್ಜಲ್ಲಿ ಈ ಥರ ದಿಂಡುಗಳನ್ನ ಕಟ್ಟಿಟ್ಕೋಬೋದು. ನಾರ್ಮಲ್ ಹೂವನ್ನು ಕಟ್ಟಿಟ್ಕೊಂಡಿದ್ದೀನಿ ನೋಡಿ, ಈ ನಮ್ಮ ಗಾರ್ಡನಲ್ಲಿ ಸಿಗೋ ಹೂಗಳಿವು. ಇಷ್ಟು ಹೂಗಳು ಸಿಗ್ತವೆ. ಈ ಹೂವಿನಿಂದ ನಾನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಎಷ್ಟು ಹೂವು ಸಿಕ್ಕಿದ್ದಾವೆ ನೋಡು. ಇವು 5 ಡೇಸ್ ಹೂವು ನಮ್ಮ ಗಾರ್ಡನಲ್ಲಿ ಸಿಗುವಷ್ಟು ಇಷ್ಟು ಹೂಗಳು ನಮಗೆ ಗಾರ್ಡನಲ್ಲಿ ಸಿಗ್ತಾ ಇದ್ದಾವೆ ನೋಡಿ. 5 ಡೇಸ್ ಇದು ಹೂವು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.